ಬಳ್ಳಾರಿಯಲ್ಲಿ lokayukta ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಎಸ್, lokayukta ಬಲೆಗೆ ಬಿದ್ದ ಶ್ರೀಧರ್ ಗಡ್ಡೆ ಪಿಡಿಒ ಪ್ರಾಣೇಶ್. ಲೇಔಟ್ ಹಸ್ತಾಂತರಕ್ಕೆ ಈತ 7 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ. ವೀರೇಶ್ ಎನ್ನುವವರ ದೂರಿನ ಮೇರೆಗೆ lokayukta ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ 2 ಲಕ್ಷ ಹಣವನ್ನ ಪಡೆಯುವಾಗ ಪಿಡಿಒ lokayukta ಬಲೆಗೆ ಬಿದ್ದಿರುವ ಘಟನೆ ನಡೆದಿದೆ. ಶಂಕರ್ ಮನೆಯಲ್ಲಿ ಲಂಚ ಸ್ವೀಕರಿಸುವಾಗ ದಾಳಿ ನಡೆದಿರೋದು. ಇನ್ನು ಶಂಕರ್ ಮನೆಯಲ್ಲಿ ಕೆಲವು ಪಿಡಿಒಗಳ ಸರ್ಕಾರಿ ದಾಖಲೆಗಳು ಕೂಡ ಇವೆಯಂತೆ. ಕೆಲವು ಗ್ರಾಮ ಪಂಚಾಯಿತಿಯ ಹಲವು ದಾಖಲೆಗಳು ಕೂಡ ಶಂಕರ್ ಮನೆಯಲ್ಲಿವೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಸದ್ಯ ಈಗ ದಾಖಲೆಗಳನ್ನ ಲೋಕ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಎಸ್, ಪಿಡಿಒ ಶ್ರೀಧರ್ ಗಡ್ಡೆ ಸದ್ಯ lokayukta ಬಲೆಗೆ ಬಿದ್ದಿರುವ ಭ್ರಷ್ಟ ಅಧಿಕಾರಿ. ಲೇಔಟ್ ಹಸ್ತಾಂತರಕ್ಕೆ ಈ ಪಿಡಿಒ ಬರೋಬ್ಬರಿ 7 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಂತೆ. ಇನ್ನು ಈ ಕುರಿತಾಗಿ ವೀರೇಶ್ ಎಂಬುವವರು ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ lokayukta ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾರೆ. ಅದು ಕೂಡ ಲಂಚ ಸ್ವೀಕರಿಸುವಾಗಲೇ ದಾಳಿ ನಡೆದಿತ್ತು. 2 ಲಕ್ಷ ಹಣವನ್ನ ಪಡೆಯುವಾಗ lokayukta ಬಲೆಗೆ ಬಿದ್ದ ಪಿಡಿಒ ಶ್ರೀಧರ್ ಗಡ್ಡೆ ಶಂಕರ್ ಮನೆಯಲ್ಲಿ ಲಂಚ ಸ್ವೀಕರಿಸುವಾಗ ಈ ದಾಳಿ ನಡೆದಿದೆ. ಇನ್ನು ಇತ್ತ ಶಂಕರ್ ಮನೆಯಲ್ಲಿ ಕೆಲವು ಪಿಡಿಒ ಸರ್ಕಾರಿ ದಾಖಲೆಗಳು ಕೂಡ ಕಾಣಿಸಿಕೊಂಡಿವೆ. ಸದ್ಯ ಎಲ್ಲಾ ದಾಖಲೆಗಳನ್ನ ಲೋಕ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.